के बारे में एक
के यहाँ कर्नाटक में मिशन आगे लेने के लिए काम किया, उनको सही मायने में होमेज दिया गया उनको और उनके फैमिली को जो जिस प्रकार से फेलिसिटेशन किया, इससे बाकी लोगों को भी और ज़्यादा उत्साह आएगा कि बाबा साहब के अम्बेडकर के मिशन को सही मायने में कन्नड़ लोगों में पहुंचाने के लिए। और मैं ऑर्गेनाइज़र को thanks करता हूं। धन्यवाद।
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ
ದಲಿತ ಸಿಎಂ ಬಗ್ಗೆ ಸುಮಾರು ಚರ್ಚೆ ಆಗ್ತಾ ಇದೆ.
ಸಂವಿಧಾನದ ಸ್ವಾಮೀಜಿಯಾಗಿ ಇರಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಏನು ವಾಯ್ಸ್ ಆಗ್ತಾ ಇದೆ ಪರಿಶಿಷ್ಟ ಜಾತಿಯ CM ಆಗಬೇಕು ಅಂತ, ಅದಕ್ಕೆ ಒತ್ತಾಸೆಯಾಗಿ ಇದ್ದಿದ್ದೇ ನಮ್ಮ ಕೆ ಶಿವರಾಮ್ ಅವರು. ಅವರೇ ಸ್ಥಾಪಿಸಿದಂಥ ಪೀಠಾಧ್ಯಕ್ಷ ಸ್ವಾಮೀಜಿ, ನಾನು ಕೂಡ ಅದೇ ಒತ್ತಾಸೆಯಲ್ಲಿ ಇದ್ದೇನೆ. ನಮ್ಮ ಜೊತೆಗೆ ಇವತ್ತು ಕೆ ಶಿವರಾಮ್ ಅವರು ಇಲ್ಲ, ಆದರೆ ಅವರ ಮನೆಯವರು ನಮ್ಮ ಪತಿದೇವರು ಬಿಟ್ಟೋಗಿರ್ತಕ್ಕಂಥ ಅಭೂತಪೂರ್ವದಂಥ ಕೆಲಸದ ಕನಸನ್ನು ಅವರು ಹೊಣೆ ಹೊತ್ತು ಅವರು ಇವತ್ತು ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು, ನಾವು ಮತ್ತು ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು, ನಮ್ಮ ಜೊತೆ ನಮ್ಮ ಸಮುದಾಯದ ಗಣ್ಯರು ಎಲ್ಲರೂ ಕೂಡ ಇದ್ದಾರೆ. ಇನ್ನು ಮುಂದೆ ಮುಂದಿನ ಮುಖ್ಯಮಂತ್ರಿ ಪರಿಶಿಷ್ಟ CM ಅನ್ನೋವಂಥದ್ದನ್ನು ನಾನು ಕಂಠಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂವಿಧಾನಬದ್ಧವಾಗಿ ಇವತ್ತು ರಾಜ್ಯ ಸರ್ಕಾರ, ನಾಳೆ ಕೇಂದ್ರ ಸರ್ಕಾರ ಅನ್ನೋದರಲ್ಲಿ ಪರಿಶಿಷ್ಟರ ಜೊತೆ ಬರಲಿಕ್ಕೆ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಜೈ ಭೀಮ್ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಜೈ ಭೀಮ್ ಸರ್.
ऑर्गेनाइजर को thanks करता हूँ। धन्यवाद।
ಸೊ ವಿಶೇಷವಾದಂಥ ಸಂದರ್ಭ ಇದು. ಸ್ವತಂತ್ರ ಭಾರತದಲ್ಲಿ 50ರ ದಶಕದ ರಾಜಕಾರಣಿಗಳು ಇದ್ದಾರೆ, 60ರ ದಶಕದ ರಾಜಕಾರಣಿಗಳು ಇದ್ದಾರೆ, ಇನ್ನು ಅನೇಕರು. ಆದರೆ ಇವತ್ತಿನ ಈ ಒಂದು ಸಂಘಟನೆ ಜಯಕಾಂತ್ರವರ ನೇತೃತ್ವದಲ್ಲಿ ಏನು ಕಾರ್ಯಕ್ರಮ ಮಾಡಿದ್ದಾರೆ, 70ರ ದಶಕದಿಂದ ಇತ್ತೀಚಿನ ರಾಜಕಾರಣಿಗಳ ಒಂದು ಕುಟುಂಬದವ್ರನ್ನ ಕರೆದು ಇಲ್ಲಿ ಗೌರವಿಸುವಂಥ, ಅವರ ಸ್ಮರಣೆ ಮಾಡುವಂಥ, ಅವ್ರು ಮಾಡಿದ ಅನೇಕ ಜನಪರ ಕಾರ್ಯಗಳನ್ನು ಇವತ್ತು ಅನೇಕ ಮಾನ್ಯರಲ್ಲಿ ಮಾತನಾಡತಕ್ಕಂಥವರು ಸ್ಮರಿಸುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಉತ್ತಮ ಬೆಳವಣಿಗೆ. ಮುಂದಿನ ದಿವಸಗಳು ಯುವ ಪೀಳಿಗೆಗೆ ಇವರ ಏನು ಕಾರ್ಯಕ್ರಮಗಳು, ಯೋಜನೆ ರೂಪಿಸಿದರು, ಈ ಒಂದು ಸಮುದಾಯದ ಏಳಿಗೆ ದೃಷ್ಟಿಯಿಂದ, ರಾಜ್ಯದ ಏಳಿಗೆ ದೃಷ್ಟಿಯಿಂದ, ದೇಶದ ಏಳಿಗೆ ದೃಷ್ಟಿಯಿಂದ ಭಾಳ ಒಳಿತು ಅಂತಕ್ಕಂಥ ನನ್ನ ಅಭಿಪ್ರಾಯ.
ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ನಡೆಸ್ಕೊಟ್ಟಿದ್ದಾರೆ. ಮುಖ್ಯವಾಗಿ ನಮ್ಮ ಸಮುದಾಯದ ಎಲ್ಲ ಧೀಮಂತ ನಾಯಕರುಗಳಿಗೆ, ನಮ್ಮನ್ನು ಅಗಲಿದಂತಹ ಧೀಮಂತ ನಾಯಕರುಗಳಿಗೆ ಇವತ್ತು ನಮನಗಳನ್ನು ಸಲ್ಲಿಸಿ ಗೌರವ ಸಮರ್ಪಣೆಯನ್ನು ಮಾಡಿದ್ದಾರೆ. ಅವ್ರಿಗೆ ಶ್ರೀ ಧ್ರುವೇಂದ್ರವರ ಮಗನಾಗಿ ಅವರ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ.
ಜೈ ಭೀಮ್ ಸರ್.
ಸಂವಿಧಾನ ಬಳಗದ ಕಾರ್ಯಕ್ರಮದ ಕುರಿತು ಒಂದು.
ತುಂಬ ಚೆನ್ನಾಗಾಯಿತು. ಬಹಳ ವಿಚಾರ ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಕಳ್ಕೊಂಡ ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳನ್ನು ನೆನೆಸೋದಿದೆಯಲ್ಲ, ಬಹಳ ಉತ್ತಮವಾದ ಕೆಲಸ ಅಂತ ನನಗನ್ಸುತ್ತೆ. ಯಾವ ಸಮಾಜವೂ ಈ ಕೆಲಸ ಮಾಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಉಳಿದ ಸಮಾಜಕ್ಕೂ ಮಾದರಿ ಮತ್ತು ಮುಂಬರುವ ಯುವ ಪೀಳಿಗೆಗೆ ಮಾದರಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಜೈ ಭೀಮ್ ಸರ್.
ಜೈ ಭೀಮ್.
ಸಂವಿಧಾನ ಬಳಗ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಮುದಾಯದ ನಾಯಕರು ಸುಮಾರು ಜನ ಹಿರಿಯ ನಾಯಕರುಗಳು ತೀರೋಗ್ಬಿಟ್ಟಿದ್ದಾರೆ, ಅಗಲಿದ್ದಾರೆ. ಈ ಸಮುದಾಯಕ್ಕೆ ನಾಯಕತ್ವವನ್ನು ಭಾಳಷ್ಟು ವರ್ಷಗಳ ಸುದೀರ್ಘ 40 ವರ್ಷಗಳ ಕಾಲ ಈ ಸಮುದಾಯದ ನಾಯಕತ್ವವನ್ನು ಲೀಡ್ ಮಾಡಿದಂಥವ್ರು. ಪದೇ ಪದೇ ಅವ್ರು ಯಾವುದೇ ಪಕ್ಷದಲ್ಲಿರಲಿ, ಯಾವುದೇ ಪಾರ್ಟಿಯಲ್ಲಿರಲಿ, ಸ್ವಾಭಿಮಾನ ಮತ್ತು ಘನತೆ ಬದುಕಿಗೋಸ್ಕರವಾಗಿ ಹೋರಾಟವನ್ನು ನಿರಂತರವಾಗಿ ಮಾಡಿದಂತಹ 7 ಜನ ನಮ್ಮ ಸಮುದಾಯದ ನಾಯಕರನ್ನು ಎಲ್ಲ ಸಮುದಾಯದವರು ಹೇಗೆ ಸ್ವಾಭಿಮಾನ ಮತ್ತು ಘನತೆಯಿಂದ ಅವರ ನಾಯಕರನ್ನು ಗೌರವಿಸ್ತಾರೋ ಹಾಗೆ ಕಳೆದು ಹೋಗಿರ್ತಕ್ಕಂಥ ನಮ್ಮ ಸಮುದಾಯದ ನಾಯಕರನ್ನು ಒಂದೇ ವೇದಿಕೆಯಲ್ಲಿ ಅವರ ಕುಟುಂಬವನ್ನು ಕರೆಸಿ ಗೌರವಿಸಬೇಕು ಅಂತಕ್ಕಂತಹ ಒಂದೇ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ಸಂವಿಧಾನದ ಬಳಗ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮದ ಮುಖ್ಯ ಸಂದೇಶ ಏನಂದರೆ, ಯಾವ ಸಮುದಾಯ ಜಾಗೃತವಾಗಿ ಈ ರಾಜ್ಯದ ಆಳುವ ವರ್ಗ ಆಗಬೇಕಾಗಿತ್ತು, 75 ವರ್ಷಗಳಾದ್ರೂ ಈ ಸಮುದಾಯ ಆಳುವ ವರ್ಗ ಆಗ್ಲಿಕ್ಕೆ ಆಗಲಿಲ್ಲ. ಕಾರಣ ಅಂತ ಅಂದರೆ ನಾವು ಸಂಘಟಿತರಾಗಿ ಒಂದು ವೇದಿಕೆಗೆ ಬರಬೇಕಾಗಿತ್ತು. ಪಾರ್ಟಿಗಳು ನಮ್ಮನ್ನು ವಿಭಜನೆ ಮಾಡಿ ಮನೆಯಲ್ಲೇ ಒಡಕನ್ನು ಉಂಟು ಮಾಡಿ ಪಾರ್ಟಿಗಳ ಗುಲಾಮರಾದ್ವೆ ಹೊರತು ಬಾಬಾ ಸಾಹೇಬರ ಆಶಯಕ್ಕೆ ನಾವು ಗುಲಾಮರಾಗಲಿಲ್ಲ. ಹಾಗಾಗಿ ಮುಂದೊಂದು ದಿನ ನಾವೆಲ್ಲರೂ ಬಾಬಾ ಸಾಹೇಬರ ಹೆಸರಿನಲ್ಲಿ ಒಗ್ಗಟ್ಟಾಗಿ ರಾಜಕೀಯ ಅಧಿಕಾರದಲ್ಲಿ ನಿರ್ಣಾಯಕ ಸ್ಥಾನದಲ್ಲಿ ನಮ್ಮ ಸಮುದಾಯ ಹೋಗಬೇಕು. ಈ ರಾಜ್ಯದ ಮುಖ್ಯಮಂತ್ರಿ ಆಗಲೇಬೇಕು. ಯಾಕೆಂದರೆ ಎಲ್ಲರೂ ಆಗಿದ್ದಾರೆ, ಎಲ್ಲ ಸಮುದಾಯದವರು ಆಗಿದ್ದಾರೆ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮಗೆ ಅದು ಅನ್ಯಾಯ ಆಗಿದೆ. ಆ ನಿಟ್ಟಿನಲ್ಲಿ ಛಲವಾದಿ ಸಮುದಾಯ ಒಗ್ಗಟ್ಟಾಗಿ ರಾಜ್ಯ ಎಲ್ಲ ಸಮುದಾಯದವರು ಮುಖ್ಯಮಂತ್ರಿ ಆಗಿದ್ದಾರೆ. ಸಂವಿಧಾನವನ್ನು ಕೊಟ್ಟು ಭಾರತ ದೇಶದ ಭವಿಷ್ಯವನ್ನು ಬರೆದಂಥ ಈ ಸಮುದಾಯ ಮುಖ್ಯಮಂತ್ರಿ ಆಗಬೇಕು ಅನ್ನೋ ವಿಷಯದಲ್ಲಿ ಎಲ್ಲರೂ ಸಹಕರಿಸಬೇಕು, ನಾವೆಲ್ಲರೂ ಒಟ್ಟಾಗಬೇಕು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮದ ಸಂದೇಶ.
ಜೈ ಭೀಮ್.
ಛಲವಾದಿ ಮಹಾಸಭಾದ ಸಂಯುಕ್ತಾಶ್ರಯದಲ್ಲಿ ಒಂದು ಕಾರ್ಯಕ್ರಮ ನಡೆದಿದೆ. ನಮ್ಮನ್ನು ಅಗಲಿಸಿದಂತಹ ನಮ್ಮ ಸಮುದಾಯದ ನಾಯಕರನ್ನ ಶ್ರದ್ಧಾಂಜಲಿಗೋಸ್ಕರ ಇದನ್ನು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ರಾಜ್ಯ ಮಟ್ಟದಲ್ಲಿ. ಮೊದಲನೇದಾಗಿ ಕಾರ್ಯಕ್ರಮ ಆಯೋಜಿಸಿದವರಿಗೆ ಅಭಿನಂದನೆಗಳು. ಈ ರೀತಿಯಾಗಿ ಅವರ ನೆನಪುಗಳನ್ನ ನಾವು ನಮ್ಮಲ್ಲಿ ಉಳಿಸ್ಕೋಬೇಕಾದ್ರೆ ಅವ್ರನ್ನ ನೆನೆಸ್ಕೊಂಡು ಅವ್ರು ನಡೆದಂಥ ಹಾದಿಯಲ್ಲಿ ನಾವು ನಡಿಬೇಕಾಗ್ತದೆ. ಅದರಲ್ಲೂ ಪ್ರಮುಖವಾಗಿ ನಮ್ಮ ನಾಯಕರು ತೋರಿಸಿದಂಥ ದಾರಿ ಏನಿದೆ ಅದು ಅಂಥ ಸಣ್ಣ ಪುಟ್ಟ ದಾರಿ ಅಲ್ಲ. ಅದರಲ್ಲಿ ಅವ್ರು ಗಳಿಸಿದಂತಹ ಏನು ಹೆಸರೇನಿದೆ ಈ ರಾಜ್ಯ ಮಟ್ಟದಲ್ಲಿ ಅದನ್ನು ಉಳಿಸ್ಕೊಳ್ಳುವಂಥದ್ದು ಮತ್ತು ಅವರ ತತ್ವಗಳನ್ನ ನಾವು ಪಾಲಿಸುವಂಥದ್ದು ಮತ್ತು ನಮ್ಮ ಸಮುದಾಯದವರ ಕೈ ಹಿಡಿಯುವಂಥ ಒಂದು ಕಾರ್ಯ ಮಾಡಬೇಕಾಗಿದೆ. ಇವತ್ತ ಕಾರ್ಯಕ್ರಮ ಹಲವಾರು ಕಾರ್ಯಕ್ರಮಗಳಿಂದ ಮೂಡ್ ಬರ್ತಾ ಇದ್ರೆ ಸಮಾಜದವ್ರಿಗೆ ಒಂದು ಒಳ್ಳೆಯ ಒಂದು ಅವೇರ್ನೆಸ್ ಕೊಟ್ಟಂಗೆ ಆಗುತ್ತೆ. ಸೊ ಅದರಿಂದ ಇಂಥ ಹೆಚ್ಚಿನ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ನನ್ನ ವತಿಯಿಂದ ಕೋರ್ಕೊಳ್ತೇನೆ.
ಜೈ ಭೀಮ್.
ಜೈ ಭೀಮ್. Thank you.
ಇದೊಂದು ಐತಿಹಾಸಿಕ ಕಾರ್ಯಕ್ರಮ, ಹೋರಾಟಗಾರರನ್ನು ನೆನಪು ಮಾಡಿಕೊಳ್ಳುವಂಥ ಕಾರ್ಯಕ್ರಮ. ಈ ಸಮುದಾಯಕ್ಕೆ ಪ್ರತಿನಿಧಿಯಾಗಿ ಅನೇಕ ಹೋರಾಟಗಳನ್ನು ಮಾಡಿ ಹುತಾತ್ಮರಾದಂಥ ಜೀವಿಗಳಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಇದು. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ವೇದಿಕೆ ಮೇಲೆ ಈ ಸಮುದಾಯದ ಎಲ್ಲ ಮುಖಂಡಗಳನ್ನ ಕೂರಿಸಿ ಹುತಾತ್ಮರ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಿರ್ತಕ್ಕಂಥದ್ದು ನಿಜವೂ ಶ್ಲಾಘನೀಯ. ಇದು ನಮ್ಮ ಒಗ್ಗಟ್ಟಿನ ಸಂಕೇತ, ಹೋರಾಟದ ಸಂಕೇತ, ಸ್ಫೂರ್ತಿ ತರುವಂಥ ಕಾರ್ಯಕ್ರಮ ಇದು. ಇದರಿಂದ ನಮ್ಮ ಯುವಕರು ಪ್ರೇರಿತರಾಗಿ ಮುಂದೆ ಹೋರಾಟಕ್ಕೆ ಇಳಿದು ನಮ್ಮ ಸಮುದಾಯನ ಪ್ರತಿನಿಧಿಸಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ ಇದಾಗಿದೆ.
ಆನೇಕಲ್ ಶಿವಣ್ಣ ಅವರು ಯುವಕರೇನಿದ್ದೀರಿ, ನಿಮ್ಮ ಮನಸ್ಸಲ್ಲಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಡೀರಿ. ಆ ಕ್ಷೇತ್ರಕ್ಕೆ ಸೀಮಿತವಾಗಿ ಇನ್ನು 5 ವರ್ಷಕ್ಕೆ ನಾ ಇಲ್ಲಿ MLA ಆಗಬೇಕು ಅನ್ನೋ ಕಾನ್ಸೆಪ್ಟ್ ಬಿಟ್ಬಿಡಿ. ನಿಮ್ಮ ಧಿಕ್ಕರಿಸಿದ್ರೆ ನಾವು ಮೀಸಲು ಕ್ಷೇತ್ರಗಳು ಇನ್ನೂ ಬದುಕಿದ್ದೀವಿ, ಸಾಯಲಿಲ್ಲ. ಸಮುದಾಯ ಬಳಗದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಈ ಕುರಿತು ಆಮೇಲೆ ಅವರೆಲ್ಲರೂ ಮಾತಾಡ್ತೀನಿ. ಸಾಹೇಬ್ರಿಗೆ ಟೈಮ್ ಆಗ್ತದೆ.
ನನ್ನ ಇಷ್ಟ ಪ್ರಕಾರ ನಡೀತೀನಿ. ನಾನು ಅನಿಸುತ್ತೆ ನಾನು ಒಳ್ಳೆ ದಾರಿಗೆ ಹೋಗ್ತೀನಿ.
ಅಂದ್ರೆ ಈ ಜಾತಿ ಬೇರೆ ಇರೋದ್ರಿಂದ ಬಂಡಾಯ ಬೇರೆ ಮಾಡ್ತಾರೆ, ಆ ಕುಟುಂಬದವ್ರ ಜೊತೆ ಇರುತ್ತೆ. ಹಾಗೆ ಇದಾದ ನಂತರದಲ್ಲಿ ಮಾತಾಡಿಸ್ತೀವಿ. ನಂತರದಲ್ಲಿ
ಸ್ವಲ್ಪ ಕ್ರಾಸ್.
ಕಲ್ಪನೆ ಇತ್ತು. ಆ ಒಂದು ಜಿಗಣಿ ಶಂಕರ್ ಅವ್ರದ್ದು ಇದು ಮಾಡಪ್ಪ, ಜಿಗಣಿ ಶಂಕರ್
ಬದುಕಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಆಗ್ತದೆ. ಇವತ್ತು ಯಾವ ಮುಖದಲ್ಲಿ, ಯಾವ ನೈತಿಕತೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಗಣೇಶ್ ಬಾಲೇಕರ್ ಅವರಿಗೆ ಮಾಲೆ ಹಾಕ್ತಾರೆ? ಕಾನೂನು ಮಂತ್ರಿ ಮತ್ತೆ ಅದೇ ಸಮುದಾಯದ ಮುಖ್ಯಮಂತ್ರಿ.
ಅವರು ಕೂಡ ನಮ್ಮನ್ನ ಭೇಟಿಯನ್ನು ಮಾಡಿ ನಮಗೆ ಧೈರ್ಯವನ್ನು ತಂದರು. ಪೂಜ್ಯ ಸ್ವಾಮೀಜಿಯವರು ನಿನ್ನೆ ಕೂಡ ಭೇಟಿಯನ್ನು ಮಾಡಿದ್ದು. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ
ಡಾಕ್ಟರ್ BR Ambedkar ಅವರ ಮೊಮ್ಮಗರಾದ ಡಾಕ್ಟರ್ ಆನಂದ್ ರಾಜ್ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಧನೆ ಮಾಡಿದ್ದಾರೆ. ಸೊ ಹಾಗಾಗಿ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಕುಟುಂಬದವರು ಮಾತ್ರ ಜವಾಬ್ದಾರಿ ತಗೊಳ್ಳೋದಲ್ಲ, ಸಮಾಜ, ನಮ್ಮ ಸಮುದಾಯ ಕಂಪ್ಲೀಟ್ ಎಲ್ಲ ಸಮುದಾಯದವರು, ನಮ್ಮ ಸಮುದಾಯದವರು ಕೂಡ ಅದಕ್ಕೆ ಕೈ ಜೋಡಿಸ್ಬೇಕು. ಇನ್ನೇ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರು.
ನೀವು ಸ್ಫೂರ್ತಿ ಆಗ್ಬೇಕಕ್ಕ. ನೀವು ಸಿಂಹದ ಮರಿ ಹೊಟ್ಟೆ ಬಿಟ್ಬಿಟ್ಟು ಹಿಂಗಾಗೋದ್ರೆ.
ತುಂಬ ತುಂಬ ಹೃದಯದ ಧನ್ಯವಾದಗಳು.
ಸೇವೆಯನ್ನ ತಮ್ಮೆಲ್ಲರೂ ಕೂಡ ನನ್ನ ಜೀವ ಇರುವವರೆಗೂ ಮೀಸಲಿರ್ತೇನೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಂದೆ ಶ್ರೀ ಅಡ್ವಾಣಿರವರಿಗೆ ಹಾಗೆ ಗೌರವಾನ್ವಿತ ಎಲ್ಲ ನಮ್ಮನ್ನು ಅಗಲಿದಂತಹ ಸಮಾಜದ ಗಣ್ಯರಿಗೆ.
ಶಿವರಾಮ್ ಸಾಹೇಬರ ಮಿಸಸ್ಸು ವಾಣಿ ಅವರು ಎರಡು ಮಾತನಾಡಿ.
ನಮಸ್ಕಾರಗಳು. ವೇದಿಕೆ ಮೇಲಿರುವ ಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರಿಗೆ ಧನ್ಯವಾದಗಳು, ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಯಾಕಂದ್ರೆ ಅದಕ್ಕೆಲ್ಲ ಕಾರಣನೇ ನೀವು ಬಂಧುಗಳೇ.
ಆ ಥರ ಕೂತ್ಕೊಂಡು ಅವರು ಏನೋ ಮಾಡ್ತಾರೆ, ಆಯಿತು ಮಾಡಿ. ಮತ್ತೆ ಎಲ್ಲರಲ್ಲೂ ಬಡತನ ಇದೆ ಅನ್ನೋ ಕಾರಣಕ್ಕೆ ಅವರು ಸಾವಿರಾರು ನದಿಗಳನ್ನು ಬರೆದ್ರು. ಈ ಸಾವಿರಾರು ನದಿಗಳು ನಮ್ಮ ಜೊತೆ ಇದ್ದಾರೆ ಇವತ್ತು. ಎಲ್ಲ ನಂದಾದೀಪಗಳು ಇವರು, ಶಾಶ್ವತವಾಗಿ ಈ ಜಗತ್ತಿನಲ್ಲಿ ಉಳಿಯುವಂಥವರು. ಮತ್ತೆ ಇವರು
ಆಶ್ರಯಿಸಿಬರಂತ ನಮ್ಮ ತಾಯಿಯವರಿಗೆ ಮಟ್ಟಲಿಂಗಯ್ಯ ಸಾಹೇಬರ ಶ್ರೀಮತಿಯವರು ಮಾತಾಡ್ತಾರೆ 2 ನಿಮಿಷ ಈಗ ತಾನೇ.
ದಿನದಲ್ಲಿ ನಮ್ಮೆಲ್ಲರನ್ನೂ ಕರೆಸಿ ನಾವಿದ್ದೀವಿ ಅಂತ ಹೇಳಿ ಜಯಕಾಂತ್ ಬ್ರದರು ಈ ಒಂದು ಅರ್ಥಪೂರ್ಣವಾದ ಸಭೆಗೆ.
ಇದು ಬರವಣಿಗೆಗೆ ಒಂದು ದೊಡ್ಡ ಗೌರವ. ಹಾಗಾಗಿ ಈ ಪುಸ್ತಕದ ಕುರಿತು ಹೇಳಬೇಕು ಅಂದ್ರೆ, ಇದರಲ್ಲಿ ಮುಖ್ಯವಾಗಿ ಡಾಕ್ಟರ್ ಸಿದ್ದಲಿಂಗಯ್ಯನವರ ಒಡನಾಟ ವಿಶೇಷವಾಗಿ.
ಬನ್ನಿ ಸಾಹೇಬ್ರೆ. ಭರತ್.